ಸ್ನೇಹಿತರೆ, ನೀವೇನ್ ನೋಡ್ತಿದ್ರಲ್ಲ, ಇದೆ ನೋಡಿ dharmasthalada ಸಹೋದರಿ ಸೌಜನ್ಯ ಕೇಸ್ನಲ್ಲಿರೋ ಬಾಹುಬಲಿ ಬೆಟ್ಟ. ನೀವೇನು ಯೂಟ್ಯೂಬ್ನಾಗ ನೋಡ್ರಲ್ಲ, ಸಂತೋಷ್ ರಾವ್ ಬಾಹುಬಲಿ ಬೆಟ್ಟದ ಮುಂದ್ಗಡೆ ಕುತ್ಕೊಂಡಿದ್ದ ಅಂತಂದ. ಸೊ ಇದೆ ನೋಡ್ರಿ ಬಾಹುಬಲಿ ಬೆಟ್ಟ.
ಹೂವಿನ ಬಟ್ಲಲ್ಲಿ ಕಿತ್ತು ತಂದೆ ನಕ್ಷತ್ರನೆಲ್ಲ, ಕಟ್ಟಿ ಮುಗ್ಸೋ ಹೊತ್ತಿಗೆ ಬೆಳಕಾದೋಯ್ತಲ್ಲ, ಎಲ್ಲ ಮಾಯವಾಯ್ತಲ್ಲ.
ಕಾಲಾಯ ತಸ್ಮೈ ನಮಃ. ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವಿದ್ವಿ dharmasthaladaಲ್ಲಿರೋ ರತ್ನಗಿರಿ ಬೆಟ್ಟದ ಬಾಹುಬಲಿ ಮೂರ್ತಿ ಹತ್ರ. ಸೊ ಬನ್ನಿ ನೋಡೋಣ.
ಸೊ ನಾವಿವಾಗ dharmasthaladaಲ್ಲಿರೋ ರತ್ನಗಿರಿ ಬೆಟ್ಟ ಅಂದರೆ ಬಾಹುಬಲಿ ಬೆಟ್ಟಕ್ಕೆ ಹೊಂಟೀವಿ. ಸೊ ಬರ್ರಿ. ಸೊ ಇಲ್ಲಿ ಮೆಟ್ಲು ಹತ್ಕೊಂಡು ಹೊಂಟೀವಿ ರೀ.
ಅದಕ್ಕೆ ಎಮ್ ಎಲ್ ಎ ಶರ್ಟ್ ಹಾಕೋಪ್ಪ ಅಂತೀವಿ ನಾವು.
ಅದ್ರ ಮೇಲೆ ನಮಗೆ ಫಸ್ಟ್ ಕಾಣೋದು ಬಾಹುಬಲಿ ಮೂರ್ತಿ. ಸೊ ಫೈನಲಿ ನಾವು ಇವಾಗ ಮೆಟ್ಲು ಹತ್ಕೊಂಡು ಬಾಹುಬಲಿ ಬೆಟ್ಟದ ಮ್ಯಾಲೆ ಬಂದೀವಿ.
ಒಂದು ಫೈವ್ ಹಂಡ್ರೆಡ್ ಇರ್ತಾವ ನೋಡಿ ಫಿಕ್ಸ್.
ಸೊ ಇವಾಗ ಎಂಟ್ರೆನ್ಸ್ ತೋರಿಸ್ತೀನಿ ನಿಮ್ಗೆ ಎಂಟ್ರೆನ್ಸ್.
ಎಷ್ಟು ಮೆಟ್ಲದಾವ ಇವು?
ಸೊ ನೋಡ್ತಾ ಇದ್ದೀರಲ್ಲ, ಇದೆ ಬಾಹುಬಲಿ ಬೆಟ್ಟದ ಮೇಲಿರೋ ಎಂಟ್ರೆನ್ಸ್. ಬಾಹುಬಲಿ ಬೆಟ್ಟದ ಮೇಲಿರೋ ಎಂಟ್ರೆನ್ಸಿಗೆ ಬಂದೀವಿ. ಸೊ ತೋರಿಸ್ತೀನಿ ನಿಮ್ಗೆ. ಇವಾಗ ನಾವು ಎಂಟ್ರೆನ್ಸ್ ದಾಟ್ಕೊಂಡು ಬಾಹುಬಲಿ ಮೂರ್ತಿ ಮುಂದ್ಗಡೆ ಇದ್ದೀವಿ. ಸೊ ಸಂಜೆ vibe and fog, nature ultimate ಐತಿ. ಸೊ ತೋರಿಸ್ತೀನಿ ನೋಡ್ರಿ ನಿಮ್ಗೆ.
dharmasthalada ಸಹೋದರಿ ಸೌಜನ್ಯ ಕೇಸ್ ಒಳಗ ನೀವೇನ್ ಬಾಹುಬಲಿ ಬೆಟ್ಟ ಅಂತ ಕೇಳಿರಲ್ರಿ. ಸೊ ಇವಾಗ ನಾವು ಇದೀವಲ್ಲ, ಇದ ಬಾಹುಬಲಿ ಬೆಟ್ಟ. ಇದೇ ಜಾಗದಾಗ ಸಂತೋಷ್ ರಾವ್ ಕೆಲವೊಂದಿಷ್ಟು ಸಮಯಗಳನ್ನ ಕಳೆದಿದ್ರು. ಸೊ ಅದಾದ್ಮೇಲೆ ಇಲ್ಲಿ ಗಲಾಟೆ ಆಗಿ ಜಗಳ ಹಾಕಿ ಅವರು ಪೊಲೀಸ್ ಕಸ್ಟಡಿ ಕೊಟ್ರು ಅಂತಂದಿದ್ರಲ್ಲ, ಇದೇ ಜಾಗ ನೋಡ್ರಿ ಅದು. ಬಹುಶಃ ಇಲ್ಲಿರುವಂತ ಗಿಡ ಮರಗಳಿಗೆ, ಕಲ್ಲು ಕಟ್ಟಿಗೆಗಳಿಗೆ ಬಾಯಿ ಅನ್ನೋದು ಇದ್ಬಿಟ್ಟಿದ್ರ ಸಹೋದರಿ ಸೌಜನ್ಯಳಿಗೆ ಆದ ಅನ್ಯಾಯಕ್ಕ ನ್ಯಾಯ ಸಿಗಕ ಇಷ್ಟೊಂದು ಟೈಮ್ ಬೇಕಾಗಿದ್ದಿಲ್ಲ ಅನ್ಸತ್ತ.
ಮೇಲ್ ಬರ್ದೋದ್ನಂತೆ ದೇವ್ರು ನೋಡ್ಕೊತೀನಿ ಕನ್ನಡಿ ಕೊಟ್ರು.
ಅದೇನೇ ಆಗಿರ್ಲಿ, ಸಹೋದರಿ ಸೌಜನ್ಯಳಿಗೆ ನ್ಯಾಯ ಸಿಗುವಂತ ಸಮಯ ಸದ್ಯ ಹತ್ತಿರದಲ್ಲೇ ಇದೆ. ಇದೇ ನೋಡ್ರಿ ಬಾಹುಬಲಿ ಬೆಟ್ಟದ ಗ್ರೌಂಡ್ ವ್ಯೂ. dharmasthalakka ಬಂದಂತ ಪ್ರತಿಯೊಬ್ರು ಇಲ್ಲಿ ಬಂದು ಬಾಹುಬಲಿ ಬೆಟ್ಟಕ್ಕೆ ಬಂದು ಬಾಹುಬಲಿ ಮೂರ್ತಿ ನೋಡ್ಕೊಂಡು ಇಲ್ಲೇ ತಮ್ಮ ಸುಂದರ ಕ್ಷಣಗಳನ್ನ ಕಳೆದ್ಬಿಟ್ಟು ಹೋಗ್ತಾರೆ.
ನಾನು ಲಾಸ್ಟ್ ಟೈಮ್ dharmasthalakಕೆ ಬಂದಾಗ ಸಹೋದರಿ ಸೌಜನ್ಯಳ ಮನೆಗೆ ಹೋಗಿ ಆಗಿರುವಂಥ ಅನ್ಯಾಯದ ಬಗ್ಗೆ ಅವಳ ತಾಯಿ, ಅಕ್ಕ, ತಂಗಿ ಮತ್ತು ಅವರ ಸಹೋದರರ ಜೊತೆಗೆ ಕೆಲವೊಂದಿಷ್ಟು ಚರ್ಚೆಗಳನ್ನು ನಡೆಸಿದಾಗ ಗೊತ್ತಾಯಿತು. ಅಲ್ಲಿರುವಂಥ ಪ್ರತಿಯೊಂದು ಸನ್ನಿವೇಶಗಳನ್ನು ಕೂಡ ನಾನು ವಿಡಿಯೋ ಮುಖಾಂತರ ನಾನು ಯೂಟ್ಯೂಬ್ ಚಾನಲ್ ಒಳಗೆ ತಿಳಿಸೀನಿ. ಸೊ ಹೋಗಿ ನೋಡ್ರಿ.
ನೋಡ್ರಿ, ಈಗ ಮಂಜುನಾಥನ ದರ್ಶನ ಮಾಡ್ಬೇಕಂತ ಹೋಗಾಕತ್ತೇವ್ರಿ. ಇವ ದುರ್ಗಪ್ಪ, ಇವ ಮುನೀಫ್, ಪ್ರಜ್ವಲ್, ಸಿಂಹ. ಈಗ ನೋಡ್ರಿ, ಇಲ್ಲಿ ಟ್ರಾಫಿಕ್ ದಾಟ್ಕೊಂಡ ಹೋಗ್ತೀವ್ರಿ. ಇಲ್ಲಿ ಹೋಗಿ ಪೊಲೀಸರು ಸರ್ ಪರ್ಮಿಷನ್ ಕೊಟ್ರ. ಈಗ ಮಂಜುನಾಥನ ಗುಡಿ ಕಾಣ್ತದ, ಅಲ್ಲಿ ಹೋಗಿ ಒಳಗೆ ಹೋಗಿ ದರ್ಶನ ಮಾಡ್ಬೇಕಂತ ಮಾಡೇವ್ರಿ. ನಾವೀಗ ದರ್ಶನಕ್ಕೆ ಹೋಗ್ಬೇಕಂತ ಹೊಂಟೇವ್ರಿ. ತುಂಬಾ ಭಾಳ ಗದ್ದಲ ಕಡಿಮೆ ಐತಿ, ಭಾಳ ಖುಷಿ ಆತ್ರಿ ನಮಗ. ಮಂಜುನಾಥನ ದರ್ಶನ ಸಿಗ್ತಂತೇಳಿ ಭಾಳ ಖುಷಿ ಆತ್ರಿ. ಎಲ್ಲ ನಮ್ಮ ಫ್ರೆಂಡ್ಸ್ ಹೊಂಟೋಣ್ರಿ. ನೋಡ್ರಿ, ಎಲ್ಲಾರನು ಕಳಿಸಿ ನಾನು ಹಿಂದಿಂದ ಹೊಂಟೇರಿ. ಇವರೆಲ್ಲ ದರ್ಶನ ಮಾಡ್ತಾರ, ನಾನು ದರ್ಶನ ಮಾಡ್ತೇನೆ. ನಮ್ಮ ಮಂಜುನಾಥ ಏನು ವರ ಕೊಡ್ತಾನ ಕೇಳೋಣ ಬರ್ರಿ. ನಾವು ಮನಸ್ಸಿನೊಳಗಿಂದ ನಾವು ಬೇಡ್ಕೋತೀವಿ, ನಿಮ್ಮ ಮನಸ್ಸಿನೊಳಗೆ ಏನೈತಿ ನೀವು ಬೇಡ್ಕೋರಿ ದೇವ್ರ ಹತ್ರ. ಹೊಂಟೇವಿ. ಎಷ್ಟು ದೊಡ್ಡದೈತಂತ ಗೊತ್ತಾಗತ್ತಿಲ್ರಿ ಇದು. ಇವಾಗಂತ ಅನಾಹುತ ಮಾಡ್ಯಾರ್ರಿ dharmasthala Manjunatha ಅದು ದರ್ಶನಕ್ಕೆ ದಾರಿ. ಆದ್ರೆ ತುಂಬಾ ದೊಡ್ಡದೈತ್ರಿ. ಯಾವಾಗ ದರ್ಶನ ಸಿಗ್ತೈತೆ ಇನ್ನೂ ಗೊತ್ತಿಲ್ಲ, ಆದ್ರೆ ನಡೀತಾ ಇದೀವಿ ನಡೀತಾ ಇದೀವಿ. ನೋಡ್ರಿ ಎಲ್ಲಾರು ಫ್ರೆಂಡ್ಸ್ ಇಲ್ಲಿ ನೋಡ್ರಿ, ಎಲ್ಲಿ ಬೇಕಲ್ಲೇ ಕ್ಯಾಮ್ರಾ, ಒಂದೊಂದು ಕಂಬಕ್ಕೆ ಒಂದೊಂದು ಕ್ಯಾಮ್ರಾ ಹಾಕ್ಯಾರ್ರಿ. ನೋಡ್ರಿ, ನಾವಂತ ಇನ್ನೂ ಹೊಂಟೇವಿ ಹೊಂಟೇವಿ, ಇನ್ನೂ ಮಂಜುನಾಥನ ದರ್ಶನ ಸಿಗತ್ತಿಲ್ಲ. ಎಲ್ಲರಿಗೂ ಬಟ್ಟೆ ಉಚ್ಚ ಅಂತ ಹೇಳಾಕತ್ತಾರ ನೋಡ್ರಿ. ನಾವು ಎಲ್ಲರೂ ಬಟ್ಟೆ ಉಚ್ಬೇಕಂತ ಬಟ್ಟೆ ಶರ್ಟ್ ತೆಗಿಯಾಕತ್ತೇವ್ರಿ ಈಗ. ನೀವು ಬರ್ರಿ, ನಮ್ಮ ಫ್ರೆಂಡ್ಸ್ ಬಟ್ಟೆ ಒಗ್ಯಾಕ ತೆಗಿಯಾಕ ಹೇಳ್ತಾರ ಈಗ. ಮಂಜುನಾಥನ ದರ್ಶನ ಮಾಡ್ಕೊಂಬಂದು ಎಲ್ಲರೂ ಇಲ್ಲಿ ಬಂದು ನಿಂತೇವ್ರಿ. ನೋಡ್ರಿ, ಎಲ್ಲರೂ ಡ್ರೆಸ್ ಹಾಕೊಂಡಾರ. ಯಾರ್ಯಾರು ದರ್ಶನ ಸಿಗ್ತೇವೆ ಮಂಜುನಾಥ, ಯಾರ್ಯಾರಿಗೆ ದರ್ಶನ ಆಯ್ತ ಕೈ ಮ್ಯಾಲ ಮಾಡ್ರಿ.
ಎಲ್ಲಾರು ದರ್ಶನ ಮಾಡ್ಕೊಂಡಿವ್ರಿ, ಇವಾಗ ಪ್ರಸಾದ ಕೊಡ್ತೀವಿ, ಬರ್ರಿ ಹೋಗೋಣ.
ಬರ್ರಿ, ಎಲ್ಲರೂ ಪ್ರಸಾದಕ್ಕೆ ಹೋಗೊಂಡ್ ಬರ್ರಿ. ಅಲ್ಟಿಮೇಟ್ ಐತ್ಲಿ ಇದು.
ಹಣೆ ಮೇಲ್ ಬರ್ದು ನಂತದೇವ್ರು ನೋಡ್ಕೊತೀನಿ, ಕನ್ನಡಿ ಕೊಟ್ರು. ಕನ್ನಡಿ ಸಿಕ್ರು ಕನ್ನಡಿ ಸಿಕ್ರು ತಳ್ಕಂಪಳ್ಕ ಓದೋದು ಯಾರೋ ದೇವ್ರು ತುಂಬಾ ಹುಷಾರು.